ಆಸ್ತಿ ಕಿತ್ಕೊಳ್ತಾರೆ, ಹಣ ಕಿತ್ಕೊಳ್ತಾರೆ, ಆದರೆ ವಿದ್ಯೆ ಯಾರು ಕಿತ್ಕೊಳ್ಳಕ್ಕಾಗೋದಿಲ್ಲ. ವಿದ್ಯೆ ಇರುವಂತ ಮನುಷ್ಯ ಯಾರಾದ್ರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಸುಮಾರು ನಾಲ್ಕು ಪಿ ಎಚ್ ಡಿಗಳು ಇಲ್ಲಿ ವಿದ್ಯಾಂಬ ಜನ ನಮ್ಮ ಯುವಕರು ಕಾಲೇಜುಗಳಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರು. ತುಂಬಾ ಸಂತೋಷ ಆಯ್ತು. ಇರುವಂತ ಮನುಷ್ಯ ಯಾರಾದ್ರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸುಮಾರು ನಾಲ್ಕು ಪಿ ಎಚ್ ಡಿಗಳು ಇಲ್ಲಿ ವಿದ್ಯಾವಂತರಿದ್ದೀರಿ ನೀವೆಲ್ಲ ಕೂಡ. ನಮ್ಮ ನಾನು ಕೇಳಿದೆ ನಮ್ಮ ಕಾರಳ್ಳಿ ಅವರಿಗೆ, ತುಂಬಾ ಜನ ನಮ್ಮ ಯುವಕರು ಕಾಲೇಜುಗಳಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರು. ತುಂಬಾ ಸಂತೋಷ ಆಯ್ತು. ಆಸ್ತಿ ಕಿತ್ಕೊಳ್ತಾರೆ, ಆಭರಣ ಕಿತ್ಕೊಳ್ತಾರೆ, ಆದರೆ ವಿದ್ಯೆ ಯಾರು ಕಿತ್ಕೊಳ್ಳಕ್ಕಾಗೋದಿಲ್ಲ. ವಿದ್ಯೆ.
ಅಂತ ಪರಿಸ್ಥಿತಿ ಇದೆ. ಹೇಳ್ಕೊಳ್ಳೋದಿಲ್ಲ, ಅದು ಬೇರೆಯವ್ರು ಕೊಡ್ತಾ ಇಲ್ಲ ಅಂತಲ್ಲ, ನಾವು ತಗೊಳ್ತಾ ಇಲ್ಲ. ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಬೇರೆಯವ್ರು ಕೊಡ್ತಾ ಇಲ್ಲ ಅಂತಲ್ಲ. ಈಗ ಆಲ್ರೆಡಿ ದಾದಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಯಾವಾಗೋ ಕೊಟ್ಬಿಟ್ಟಿದ್ದಾರೆ ಆ ರೈಟ್ಸ್ ನ. ಆದ್ರೆ ನಾವಿನ್ನೂ ಯಾಕೆ ತಗೊಳ್ತಾ ಇಲ್ಲ ಅಂದ್ರೆ ನಮ್ಗಿರುವಂತ ಅಜ್ಞಾನ, ಒಂದು ಕೀಳಮರ ಕೀಳರಮಿಯ ಮನೋಭಾವ.
ಮೋಡವಾಗಿ ಮೂಡಿದೋನು ಹುಟ್ಟೆಂಬ ಬೇಗೆಯೊಳಗೆ, ಮೋಡವಾಗಿ ಮೂಡಿದೋನು ಹೊಲಸೆಂಬ ಹಟ್ಟಿಯೊಳಗೆ, ಮಳೆಯಾಗಿ ಇಳಿದೋನು ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ. ಹುಟ್ಟೆಂಬ ಬೇಗೆಯೊಳಗೆ ಮೋಡವಾಗಿ ಮೂಡಿದೋನು, ಹುಟ್ಟೆಂಬ ಬೇಗೆಯೊಳಗೆ ಮೋಡವಾಗಿ ಮೂಡಿದೋನು, ಹೊಲಸೆಂಬ ಹಟ್ಟಿಯೊಳಗೆ ಮಳೆಯಾಗಿ ಇಳಿದೋನು ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ.